ಧಾರವಾಡ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವಿಭಾಗ ಕಚೇರಿ ವ್ಯಾಪ್ತಿಗೆ ಬರುವ ಎಲ್ಲಾ ಉಪವಿಭಾಗ ಕಚೇರಿಗಳಿಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ತೈದನೇ ಸಾಲಿನ ಅಡಿಯಲ್ಲಿ ನಡೆಯುತ್ತಿರುವ ಸಂಪೂರ್ಣ ಎಲ್ಲ ಕಾಮಗಾರಿಗಳನ್ನು ತನಿಖೆ ಮಾಡುವುದು, ಸರ್ಕಾರದ ಅನುದಾನವನ್ನು ಲೂಟಿ ಮಾಡುತ್ತಿರುವ ಅಧಿಕಾರಿಗಳ ಆಸ್ತಿಗಳನ್ನು ತನಿಖೆ ಮಾಡುವುದರ ಮೂಲಕ ಅವರ ಮೇಲೆ ಶಿಸ್ತಿನ ಕಾನೂನು ಕ್ರಮ ಜರುಗಿಸಿ ಸೇವೆಯಿಂದ ಅಮಾನತುಗೊಳಿಸುವಂತೆ ಆಗ್ರಹಿಸಿ ಕರ್ನಾಟಕ ಭೀಮಾ ಸೇನೆ ಸಮಿತಿ ಬೆಂಗಳೂರು ರಾಜ್ಯ ಸಮಿತಿಯವರು ಪ್ರತಿಭಟನೆ ನಡೆಸಿ ಮನವಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಬಿಡಿ ಮಾದರ್ ಮಾತನಾಡಿ, ಗುತ್ತಿಗೆದಾರರು ಅಧಿಕಾರಿಗಳು ಶಾಮೀಲಾಗಿ ಕಳಪೆ ಮಟ್ಟದ ಕಾಮಗಾರಿಗಳನ್ನು ಮಾಡಿದ್ದು ಸರ್ಕಾರಕ್ಕೆ ಮತ್ತು ಜನತೆಗೆ ಮೋಸ ಮಾಡಿದ್ದಾರೆ. ಆ ಕಾಮಗಾರಿಗಳ ಸಂಪೂರ್ಣ ಮಾಹಿತಿಯನ್ನ ನಾವು ಪಡೆದಿದ್ದು ಅವುಗಳ ಸಮಗ್ರ ತನಿಖೆ ಆಗುವವರೆಗೂ ನಮ್ಮ ಹೋರಾಟವನ್ನ ಮುಂದುವರಿಸುತ್ತೇವೆ. ಧಾರವಾಡ ಜಿಲ್ಲೆ ಕಲಘಟಗಿ ಉಪಯೋಗ ಕಚೇರಿಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದ ಸಂತೋಷ್ ಸಾತ್ಹಳ್ಳಿ ಅವರ ವ್ಯಾಪ್ತಿಯಲ್ಲಿ ಪ್ರತಿ ಕಾಮಗಾರಿ ಕಳಪೆಯಾಗಿದ್ದು ಈ ಕಾಮಗಾರಿಗಳ ಸಂಪೂರ್ಣ ತನಿಖೆ ಆಗಬೇಕು. ತಪ್ಪಿತಸ್ಥ ಗುತ್ತಿಗೆದಾರರ ಹಾಗೂ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಯಾವುದೇ ಕಾರಣಕ್ಕೂ ಬಿಲ್ಲುಗಳನ್ನು ನೀಡದೆ ತಡೆ ಹಿಡಿಯಬೇಕೆಂದು ಬಿಡಿ ಮಾದರ್ ಆಗ್ರಹಿಸಿದರು.
ಧಾರವಾಡ ಜಿಲ್ಲೆಯ ಜಿಲ್ಲಾದ್ಯಂತ ನಡೀತಕ್ಕಂಥ ಎಲ್ಲ ತಾಲೂಕಿಗೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳಿಗೆ ಸಂಬಂಧಿಸಿದಂತೆ, ಒಂದೇ ಇಲಾಖೆ ಅಲ್ಲ, ಇವತ್ತು ನಾವು ಪಂಚಾಯತ್ ರಾಜ್ ಇಲಾಖೆದ ಮುಂದೆ ಇವತ್ತು ನಾವು ಈ ಧರಣಿಯನ್ನು ಮಾಡ್ತಾ ಇದ್ದೇವೆ. ಇದು ಒಂದೇ ಇಲಾಖೆಗೆ ಸೀಮಿತ ಅಲ್ಲ, ಇದು ಪ- ಪ್ರತಿಯೊಬ್ಬರಿಗೂ ಕೂಡ ಒಂದು ಪ್ರೇರಣೆ ಆಗಬೇಕು, ಎಚ್ಚರಿಕೆ ಆಗಬೇಕು. ಯಾಕಂತಂದ್ರೆ ಸುಮಾರು ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ಎರಡು ಮೂರು ವರ್ಷಗಳ ನಂತರ ಪ್ರತಿ ಒಂದು ಇಲಾಖೆಗೆ ಇವತ್ತು ಈ ಸಮಾಜದ ಉದ್ಧಾರಕ್ಕಾಗಿ ಮತ್ತು ಎಲ್ಲ ಜಾತ್ಯತೀತವಾಗಿ ಎಲ್ಲಾ ಜಾತಿ ಜನಾಂಗಕ್ಕೂ ಕೂಡ ಅನುಕೂಲತೆ ಆಗ್ಬೇಕಂತ ಹೇಳ್ಬಿಟ್ಟು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಪ್ರತಿಯೊಂದು ಇಲಾಖೆಗಳಿಗೆ ಮಂಜೂರು ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರದ ಒಂದು ಅನುದಾನ ಇವತ್ತು ಬೇರೆದಲ್ಲ, ಇದು ನಮ್ಮೆಲ್ಲ ಶ್ರಮದ ದುಡ್ಡು, ಈ ಸಾರ್ವಜನಿಕರ ಬೆವರಿನ ಹಣಿ ಅದರಲ್ಲಿದೆ. ಹಾಗಾಗಿ ಈ ಒಂದು ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡಿರ್ತಕ್ಕಂಥ ಪ್ರತಿಯೊಂದು ಇಲಾಖೆಗಳಲ್ಲಿ ಇವತ್ತೇನು ಸಂಬಂಧಪಟ್ಟಂಗೆ ಇವತ್ತು ಅನುದಾನಗಳ ಬಿಡುಗಡೆ ಆಗಿದ್ದಾವೆ. ಈ ಅನುದಾನಗಳು ಇವತ್ತು ನಾವೆಲ್ಲೋ ಒಂದು ಕಡೆ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ತಾಲೂಕಾವಾರು ಹೋಗಿ ನೋಡ್ತಕ್ಕಂಥ ಒಂದು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾವೆಲ್ಲ ನಮ್ಮ ಸಂಘಟನೆ ವತಿಯಿಂದ ಮಾಡಿದ್ದೇವೆ. ಅಸ್- ಅದು ನಾವೇನು ಪರಿಶೀಲನೆ ಮಾಡಿದೇವೆ, ಪ್ರತಿ ಒಂದು ಕಾಮಗಾರಿಗಳು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಸರಿಯಾದ ಎಸ್ಟಿಮೇಟ್ ಪ್ರಕಾರ ಕೆಲಸ ಇಲ್ಲ. ಕೋಟಿ ವರ್ಕ್ ಇದ್ರೆ ಒಂದು ಕೋಟಿ ಅನುದಾನದ ಒಂದು ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡ್ಬೇಕಾದಂತ ಒಂದು ಆ ಒಂದು ಕೆಲಸವನ್ನ ಕೇವಲ ಇಪ್ಪತ್ತು ಮೂವತ್ತು ಲಕ್ಷದಲ್ಲಿ ಕೆಲಸ ಮಾಡಿ ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಕೊಳ್ಳೆ ಹೊಡ್ತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ. ಇದೊಂದು ಆರೋಪ ನಮ್ದು. ಇವತ್ತು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆ ಅಡಿಯಲ್ಲಿ ಇವತ್ತು ಕೈಗೊಂಡಂತ ಪ್ರತಿಯೊಂದು ಕಾಮಗಾರಿಗಳು ಕೂಡ ಇವತ್ತು ದಲಿತ ಕೇರಿಗಳು ಉದ್ಧಾರ ಆಗ್ಬೇಕು, ಸಾರ್ವಜನಿಕ ಕೇರಿಗಳು ಉದ್ಧಾರ ಆಗ್ಬೇಕು, ರಸ್ತೆಗಳಾಗಿರ್ಬೋದು, ಭವನಗಳಾಗಿರ್ಬೋದು ಹಾಗೂ ಹಲವಾರು ಯೋಜನೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರತಿಯೊಂದು ಕಾಮಗಾರಿಗಳು ಇವತ್ತು ಸಂಪೂರ್ಣವಾಗಿ ಕಳಪೆ ಆಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಸಂಬಂಧಿಸಿದಂತ ಅಧಿಕಾರಿಗಳು.
ನೇರವಾಗಿ ಹೇಳ್ತಾ ಇದ್ದೇವೆ, ಇವತ್ತು ಸಂಬಂಧಿಸಿದಂತ ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ ದುಡ್ಡು ತಿಂತಕ್ಕಂಥ ಕೆಲಸ ಮಾಡಿ ಅವ್ರ ಜೊತೆಗೆ ಲಂಚವನ್ನು ತಗೊಂಡು ಪ್ರತಿ ಒಂದು ಕಾಮಗಾರಿಗಳನ್ನ ಇವತ್ತು ಕಳಪೆ ಮಟ್ಟದಲ್ಲಿ ಕೆಲಸ ಮಾಡಿ, ಅರ್ಧಂಬರ್ಧ ಕೆಲಸ ಮಾಡಿ, ಕೋಟಿ ರೂಪಾಯಿ ಇವತ್ತು ಅನುದಾನದ ವರ್ಕ್ ಇದ್ರೆ, ಕೋಟಿ ರೂಪಾಯಿ ಕೆಲಸ ಇದ್ರೆ ಕೇವಲ ಇಪ್ಪತ್ತರಿಂದ ಮೂವತ್ತು ಲಕ್ಷ ಖರ್ಚು ಮಾಡಿ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ ಇವತ್ತು. ಅದಕ್ಕಾಗಿ ಅದನ್ನ ಖಂಡಿಸಿ ಇವತ್ತು ನಾವು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ, ಇದು ಧಾರವಾಡ ಜಿಲ್ಲೆ ಒಂದೇ ಅಲ್ಲ, ಇವತ್ತೊಬ್ಬ ರಾಜ್ಯಘಟಕದ ಅಧ್ಯಕ್ಷನಾಗಿ ಇವತ್ತು ರಾಜ್ಯದ ಎಲ್ಲಾ ನಾಯಕರುಗಳು ಇಲ್ಲಿದ್ದಾರೆ, ಎಲ್ಲ ಜಿಲ್ಲೆಗಳ ಇವತ್ತು ಪ್ರತಿನಿಧಿಗಳು ಬಂದಿದ್ದಾರೆ. ಇದು ಪ್ರತಿ ಜಿಲ್ಲೆಯಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು ಮತ್ತು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಹೋರಾಟಗಳನ್ನ ನಾವು ಮುಂದುವರಿಸ್ತೇವೆ. ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ಇಲಾಖೆಗಳಲ್ಲಿ ಇವತ್ತು ಸಾರ್ವಜನಿಕರ ಒಂದು ತೆರಿಗೆ ಹಣವನ್ನ ಇವತ್ತೇನು ಲೂಟಿ ಮಾಡ್ತಾ ಇದ್ದಾರೆ ಈ ಹರಾಮ್ಕೋರ್ ಅಧಿಕಾರಿಗಳು, ತಮಗೆ ಸರ್ಕಾರದ ಸಂಬಳ ಇದೆ, ಇವತ್ತು ಸಾರ್ವಜನಿಕರು ಶ್ರಮದಿಂದ ಕೊಡ್ತಕ್ಕಂಥ ದುಡ್ಡಿನಲ್ಲಿ ಸರ್ಕಾರದ ಇವತ್ತು ಸಂಬಳ ತಗೊಳ್ತಾ ಇದ್ದಾರೆ, ಆದ್ರೂ ಸಹಿತ ಅವ್ರಿಗೆ ಇದು ಸಾಲ್ತಾ ಇಲ್ಲ. ಇವತ್ತು ಸಾರ್ವಜನಿಕರ ದುಡ್ಡನ್ನ ಲೂಟಿ ಮಾಡ್ಬೇಕಾಗಿದೆ. ಲಕ್ಷಾಂತರ ರೂಪಾಯಿ ರೊಕ್ಕ ದುಡ್ಡುಗಳನ್ನ ಇವತ್ತು ಅವರು ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನ ಅವ್ರ ಮನೆ ಕುಟುಂಬಕ್ಕಾಗಿ ಅವರು ಇವತ್ತು ಜಮಾ ಮಾಡ್ಕೊಳ್ತಾ ಇದ್ದಾರೆ. ತಮ್ಮ ಹೆಂಡತಿ ಮಕ್ಕಳಿಗೆ ಬಂಗಾರ ಬೆಳೆಯನ್ನ ಕೊಡ್ಸೋದ್ರ ಮುಖಾಂತರ ದುಡ್ಡು ಮಾಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ರಿ ನೀವೆಲ್ಲ ಪತ್ರಿಕಾ ಮಾಧ್ಯಮದವರು, ತಮ್ಮಲ್ಲಿ ಒಂದು ಮನವಿ ಏನಂತಂದ್ರೆ, ಸುಮಾರು ಇವತ್ತು ಎರಡು ಮೂರು ತಿಂಗಳಲ್ಲಿ ಎಷ್ಟೆಷ್ಟೋ ಅಧಿಕಾರಿಗಳ ಮೇಲೆ ಇವತ್ತು ಲೋಕಾಯುಕ್ತ ರೇಡ್ ಆಯ್ತು, ಇವತ್ತು ಲೋಕಾಯುಕ್ತ ಫೈಲ್ ಆಗಿದೆ. ಇವತ್ತು ಮೊನ್ನೆ ಉದಾಹರಣೆ, ಇವತ್ತು ಧಾರವಾಡ ಮುಖ್ಯ ಇಂಜಿನಿಯರ್ ಆಗಿರ್ತಕ್ಕಂಥ ಚೀಫ್ ಆಫೀಸರು ಸುರೇಶ್ ಅವ್ರ ಮೇಲೆ ಅವರ ಮನೆಗಳನ್ನ ರೇಡ್ ಮಾಡ್ತಾ ಅಂತ ಮುಖಾಂತರ ಇವತ್ತು ಲೋಕಾಯುಕ್ತರು ದಾಳಿ ಮಾಡಿದ್ರು. ಮೊನ್ನೆ ಮೊನ್ನೆ ನೀರಾವರಿ ಇಲಾಖೆಯ ಮುಖ್ಯ ಇಂಜಿನಿಯರ್ ಮೇಲೆ ದಾಳಿ ಆಯ್ತು. ಇದೆಲ್ಲ ಯಾಕೆ ಆಗ್ತಾ ಇದೆ ಸರ್? ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಇವತ್ತು ಎ ಸಿ ಬಿ ಆಗಿರ್ಬೋದು, ಲೋಕಾಯುಕ್ತರಾಗಿರ್ಬೋದು, ಯಾರು ಕೂಡ ಇವತ್ತು ಕಣ್ಣು ಮುಚ್ಕೊಂಡು ಕುಳ್ತಿಲ್ಲ.
ರಾಜ್ಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಮುಖಾಂತರ ಇವತ್ತೇನು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಏನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ ಅಂತ ಹೇಳಿ ಇಟ್ಕೊಂಡಿದ್ರು, ಕಾರ್ಯನಿರ್ವಾಹಕ ಇಂಜಿನಿಯರ್ ಅಂತ ಹೇಳಿ ಹಾಕೊಂಡಿದ್ರು. ಇವ್ರ ಜನ್ಮಕ್ಕೆ ಒಂದ್ ಸ್ವಲ್ಪ ನಾಚಿಕೆ ಬರ್ಬೇಕು. ಇಲ್ಲಿರ್ತಕ್ಕಂಥ ಬಿಲ್ಡಿಂಗ್ಗಳು ಎಷ್ಟು ಶಿಥಿಲಗೊಂಡಿದೆ ನೋಡ್ರಿ. ತಮ್ಮ ಮನೆಗಳು ನೋಡ್ರಿ, ಐಷಾರಾಮಿ, ತಮ್ಮ ಮಕ್ಕಳು ತಮ್ಮ ಹೆಂಡ್ರಿಗೆ ಎಲ್ಲರಿಗೂ ಐಷಾರಾಮಿ ಜೀವನವನ್ನು ನಡ್ಸಕ ಈ ಏನು ಎರಡ್ ಸಾವಿರದ ಹದಿಮೂರರಿಂದ S S P T S P ಹಣ ಬಂದತ್ತಲ್ಲ ಸಾವಿರಾರು ಕೋಟಿ, ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ಹರಾಮ್ಕೋರ್ ಅಧಿಕಾರಿಗಳು ತಮಗೆ ಯಾರು ಸಂಪರ್ಕ ಅದಾರಲ್ಲ ಅವ್ರ ಜೊತೆಗೆ ಮಿಲಾಪೆಯಾಗಿ ಕೆಲವೊಂದಿಷ್ಟು ಗುತ್ತಿಗೆದಾರರು, ಕೆಲವೊಂದಿಷ್ಟು ಈ ಹರಾಮ್ಕೋರ್ ಅಧಿಕಾರಿಗಳು ಬರೇ ದುಡ್ಡು ಮಾಡ್ಲಿಕ್ಕೆ ನಿಂತಿದ್ದಾರೆ. ಇವ್ರಿಗೆ ಏನಾದ್ರೂ ನಾಳೆ ಚಾಟಿ ಬೀಸದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ಇಡೀ ಈ ಎಲ್ಲಾ ವಿಭಾಗಗಳನ್ನ ಹಾಳು ಮಾಡಿ ಇವ್ರ ಮನೆಗಳನ್ನ ಕಟ್ಟಿ ದೊಡ್ಡ ದೊಡ್ಡ ಆಸ್ತಿಗಳನ್ನ ಹಿಡಿಲಿಕ್ಕೆ ಅಷ್ಟೇ ಇವ್ರು ಪ್ರಯತ್ನ ಮಾಡ್ತಾರೆ ಹೊರತು ಈ ಸರ್ಕಾರದ ಜವಾಬ್ದಾರಿ ತಗೊಂಡು ನಾವು ಕೆಲಸ ಕಾರ್ಯಗಳನ್ನ ಮಾಡ್ಬೇಕನ್ನೋದಿಲ್ಲ. ನೋಡ್ರಿ ಎಷ್ಟೆಷ್ಟು ಕೆಲಸ ಕಾಮಗಾರಿ ನೋಡಿದ್, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಕಾಮಗಾರಿಗಳು ಸುಮಾರು ನಡೆದಿದ್ದಾವೆ ಗ್ರಾಮೀಣ ಪ್ರದೇಶದಲ್ಲಿ.
ಆಮೇಲೆ ಹೋಬಳಿ ಪ್ರದೇಶದಲ್ಲಿ, ತಾಲೂಕಿನಲ್ಲಿ ಆ ಕಾಮಗಾರಿಗಳು ನೂರು ನೂರು ರೂಪಾಯಿ ಖರ್ಚು ಮಾಡ್ರಪ್ಪ ಅಂತ ಹೇಳಿದ್ರ ನೂರಕ್ಕ ಹದಿನೈದರಿಂದ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಖರ್ಚು ಮಾಡ್ತಾ ಇದ್ರ. ಉಳಿದವ್ರ ಎಲ್ಲ ಪಟಿಂಗರು ದುಡ್ಡು ಹಂಚ್ಕೊಳಕತ್ತಾರ. ಅಂದ್ರೆ ಇದೊಂಥರ ಈಸ್ಪೆಟ್ಟಿನ ಆಟದಂಗ. ಇವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಇತ್ತಂದ್ರ ಇವರು ಕೆಲಸ ಕಾರ್ಯಗಳನ್ನ ಮಾಡಿ, ಒಳ್ಳೆ ಒಂದು ವಿಚಾರಗಳನ್ನ ಮಾಡಿ ಈ ಒಂದು ಅಭಿವೃದ್ಧಿ ಮಾಡ್ಬೇಕಾಯ್ತು. ಇದು ಸುಮಾರು ಸುಮಾರು ಜಿಲ್ಲೆಗೆ ಸಂಬಂಧಪಟ್ಟಂತ ಇದೊಂದು ಒಳಚರಂಡಿ ಇಲಾಖೆ. ಆದ್ರ ಈ ಪಂಚಾಯತ್ ರಾಜ್ಯ ಅನ್ನೋ ಹೆಸರಿನ ಮೇಲೆ ಇಡೀ ಒಂದು ದುಡ್ಡನ್ನ ಒಂದು ಸಾಮ್ರಾಜ್ಯನ ಕಟ್ಟಕತ್ತಾರಲ್ಲ, ಯಾರಪ್ಪನ ಆಸ್ತಿ ಇದು? ಹಾಗಾಗಿ S S P T S P ಹಣದ ಬಗ್ಗೆ ಬಹಳ ಚರ್ಚೆ ಆಗ್ಬೇಕಾಗಿದೆ. ಸಾ ಬರೀ ನೋಡ್ರಿ, ನೂರು ಕೋಟಿ ಐವತ್ತು ಕೋಟಿ ಅಲ್ಲ, ಸಾವಿರಾರು ಕೋಟಿ ಅವ್ಯವಹಾರ ನಡೆದಿದೆ ಇಲ್ಲಿ. ಎಷ್ಟು ವರ್ಷದಿಂದ ಇದು ಅವ್ಯವಹಾರ ನಡೆದಿದೆ ಅಂದ್ರೆ ನಿರಂತರವಾಗಿ ನಡೆದ ಬಿಟ್ಟದೆ. ಯಾರೋ ಕಾರ್ ಹಾಕೊಂಡ್ ಬರ್ತಾರೆ, ಯಾರೋ ಸಹಿ ಮಾಡಿಸ್ಕೊಂತಾರೆ, ಯಾರೋ ಒಂದಿಷ್ಟು ಮಂದಿ ಮಿಲಾಪಿ ಆಗ್ತಾರೆ, ಯಾರೋ ಒಬ್ಬ ಅಧಿಕಾರಿಗಳು ಇದ್ ಮಾಡ್ತಾರೆ, ಅದಕ್ಕೊಬ್ಬ ರಾಜಕಾರಣಿ ಸೊಪ್ಪಾಗ್ತಾರೆ. ಇಂಥ ಹರಾಮ್ಕೋರಲ್ಲ number one, number two, number three, ಇವ್ರು ಮೂರು ಮಂದಿಗೆ ಮುಂದಿನ ದಿನಮಾನದಲ್ಲಿ ಸಾರ್ವಜನಿಕರ ಹಣ ಹಿಂಗೆ ಮಾಡ್ಕೊಂತ ಹೋದ್ರೆ ಇವರು ದೊಡ್ಡ ದೊಡ್ಡ ಕಾಯಿಲೆಗೆ ತುತ್ತಾಗಬೇಕಾಗತ್ತೆ. ಇವರ ವಂಶನ ನಿರ್ವಂಶ ಆಗಂತ ಸಂದರ್ಭಗಳು ಮುಂದಿನ ದಿನಮಾನದಲ್ಲಿ ಬರ್ತಾವ. ಹಾಗಾಗಿ ನಮ್ಮ ಹತ್ರ ದಾಖಲೆಗಳದಾವ, ವಿಡಿಯೋಗಳದಾವ, ನಮ್ಮ ಹತ್ರ ವಾಯ್ಸ್ ರೆಕಾರ್ಡ್ ಇದೆ, ಎಲ್ಲಾ ಮಾಹಿತಿಗಳು ನಮ್ಮ ಹತ್ರ ಅದಾವ. ಅಂದ್ರೆ ಎಷ್ಟೆಷ್ಟು ಅನಾಹುತಗಳನ್ನ ಮಾಡ್ತಾ ಇದ್ರೆ, ಎಲ್ಲೆಲ್ಲೇ ಒಂದೊಂದು ಕಾಮಗಾರಿ ಮಾಡ್ತಾ ಇದ್ರೆ ಅದು ಕುಂಠಿತ ಆಗ್ತೈತಿ. ಕಾಮಗಾರಿಗಳನ್ನ ಮಾಡಿದ ಮಾಡಿ ಅಲ್ಲಿಗೆ ಬಿಲ್ ಬಿಡಿಸಿ ಒಂದು ಒಂದು ಕಾಮಗಾರಿ ಮಾಡಕ್ ಹೋದ್ರೆ ಎರಡೆರಡು ಬಿಲ್ ಅನ್ನ ಬಿಡಿಸಿರುವಂತ ಸಂದರ್ಭಗಳದಾವ. ಹಾಗಾಗಿ ಮುಂದಿನ ದಿನಮಾನದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಲವತ್ತೆರಡು ಇಲಾಖೆಗೆ ಚಾಟಿ ಚಾಟಿ ಏಟನ್ನ ಬೀಸ್ತೇವೆ. ನಮ್ಮ ಏನು ನಮ್ಮ ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಈ ಒಂದು ಹೋರಾಟವನ್ನ ಮಾಡ್ಕೊಳ್ತೇವೆ. ಮೊದಲು ಇಲ್ಲಿರ್ತಕ್ಕಂಥ ಅಧಿಕಾರಿ, ಬಂಡ ಅಧಿಕಾರಿ ಅವರು ಮೊದಲು ಎಚ್ಚೆತ್ತುಕೊಳ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಕಾನೂನನ್ನ ಕೈಗೆತ್ತಿಕೊಳ್ಳೋಕ್ಕಿಂತ ಮೊದಲು ಇದೆಲ್ಲ ಸರಿದೂಗಿಸ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತಾ ಇದ್ದೇನೆ. ಇದು ಹೀಗೆ ಮುಂದುವರೆದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಆಗ್ತಂತ ಹೇಳಿ ನಾನು ಆಗ್ರಹಿಸ್ತಾ ಇದ್ದೇನೆ. ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರು, ಕರ್ನಾಟಕ ಭೀಮಸೇನೆ ರಾಜ್ಯ ಗೌರವಾಧ್ಯಕ್ಷರು.
ಈ ಪ್ರತಿಭಟನೆಯಲ್ಲಿ ಶಿವಸೋಮಣ್ಣ ನಿಟ್ಟೂರ್, ಸುರೇಶ್ ಮಾದರ್, ರವೀಂದ್ರ ವಾಳ್ವಿ, ರೂಪಾ ವಾಳ್ವಿ, ಅಬ್ದುಲ್ ಅನ್ಸಾರಿ, ರೋಹಿಣಿ ಮಲ್ಸರ್, ಸಹದೇವ ಮಾದರ್, ಹನುಮಂತ್ ಮನಗುಂಡಿ, ಸಂಜು ಮೊರಬ್, ಶ್ರೀನಿವಾಸ್ ಅವರೊಳ್ಳಿ, ಮಂಜುನಾಥ್ ಹರಿಜನ್, ಸರ್ವಮಂಗಲ ನಾಗೇಂದ್ರಗಡ ಭಾಗವಹಿಸಿದ್ದರು.